ಒಬ್ಬ ಯುವಕನು ತಿಂಗಳಾಗಿ ಉದ್ಯೋಗವಿಲ್ಲದೆ ಹೋರಾಟ ಮಾಡುತ್ತಿದ್ದ. ಪ್ರತಿದಿನ ಬೆಳಗ್ಗೆ ಪ್ರಾರ್ಥಿಸುತ್ತಿದ್ದ, ದೇವರೇ, ನನ್ನ ಬಾಗಿಲು ಯಾವಾಗ ತೆರೆಯುತ್ತದೆ? ಆದರೆ ಪ್ರತಿಯೊಂದು ಇಂಟರ್ವ್ಯೂ ಕ್ಷಮಿಸಿ ಎಂಬ ಉತ್ತರದೊಂದಿಗೆ ಮುಗಿಯುತ್ತಿತ್ತು. ಆತ್ಮವಿಶ್ವಾಸ ಕಡಿಮೆಯಾಯಿತು, ಕಣ್ಣೀರು ಹೆಚ್ಚಾಯಿತು. ಒಂದು ದಿನ ಅವನು ಸತ್ಯವೇದವನ್ನು ಓದಿದಾಗ, ಯೆಹೋವನ ಸನ್ನಿಧಿಯಲ್ಲಿ ಶಾಂತನಾಗಿ ಆತನಿಗೋಸ್ಕರ ಕಾದಿರು ಎಂಬ ವಾಕ್ಯ ಅವನ ಹೃದಯದೊಳಗೆ ಪ್ರತಿಧ್ವನಿಸಿತು. ನನಗೂ ಸಮಯ ಬಂದೇ ಬರುತ್ತದೆ ಎಂದು ನಂಬಿದ. ಅವನು ನಂಬಿಕೆಯಿಂದ ಪ್ರಾರ್ಥನೆ ಮುಂದುವರೆಸಿದ. ಕೆಲ ದಿನಗಳಲ್ಲಿ ಅವನಿಗೆ ಅಪ್ರತೀಕ್ಷಿತವಾಗಿ ಕರೆ ಬಂತು. ಅವನು ಕನಸಿನ ಕೆಲಸಕ್ಕೆ ಆಯ್ಕೆಯಾದ. ಆ ಕ್ಷಣದಲ್ಲಿ ಅವನು ಅತ್ತನು, ದೇವರೇ, ನಿನ್ನ ವಿಳಂಬ ನಿರಾಕರಣೆಯಲ್ಲ, ಸಿದ್ಧತೆ ಎಂದು ಘೋಷಿಸಿದ. ಸ್ನೇಹಿತರೆ, ನೆನಪಿರಲಿ, ದೇವರು ಬಾಗಿಲು ಮುಚ್ಚುವಾಗ ಅದು ನಿನ್ನನ್ನು ತಡೆಯಲು ಅಲ್ಲ, ಆತನು ನಿನಗೆ ಸರಿಯಾದ ಬಾಗಿಲು ತೆರೆಯಲು ಕಾಯುತ್ತಿದ್ದಾನೆ ಎಂದು ಅರ್ಥ. ನಂಬಿಕೆಯಿಂದ ಕಾದಿರು, ನಿನ್ನ ಆಶೀರ್ವಾದದ ಕರೆ ಬರುತ್ತಿದೆ. ದೇವರ ವಿಳಂಬ ದುರ್ಬಲತೆ ಅಲ್ಲ, ಆತನು ನಿನ್ನ ಕನಸನ್ನು ತನ್ನ ಸಮಯದಲ್ಲಿ ಪ್ರಕಟಿಸುವ ಶಕ್ತಿಯ ದೇವರು.